ಭಾಷೆಗೆ ಈ ವಚನ ಸಾಹಿತ್ಯ ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿರ್ತಕ್ಕಂಥ ಸಾಹಿತ್ಯ. ಜೊತೆಗೆ ದೇವರಿಗೆ ಒಂದೇ ಭಾಷೆಯ ಮಂತ್ರವನ್ನ ಕೇಳಿ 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 ಸಾಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ದೇವರಿಗೆ ಕನ್ನಡವನ್ನ ಕಲಿಸಿರ್ತಕ್ಕಂಥ ಒಬ್ಬ ಮಹಾನ್ ಪುರುಷ, ಮಹಾತ್ಮ ಯಾರು ಅಂತಂದ್ರೆ ಅವರು ಬಸವೇಶ್ವರರು ಅನ್ನೋದನ್ನ ನಾವೆಲ್ಲ ಲಿಂಗಾಯತರಾದವರು ಬಹಳ ಲಕ್ಷ್ಯ ಕೊಟ್ಟು ತಿಳಿಬೇಕು. ಬಹುದೇವೋಪಾಸನೆಯನ್ನ ಏಕದೇವೋಪಾಸನೆಗೆ ತಂದರು. ಎಡಗೈ ಕನಿಷ್ಠ, ಬಲಗೈ ಶ್ರೇಷ್ಠ ಅಂತಕ್ಕಂಥ ದಿನಮಾನದಲ್ಲಿ ಎಡಗೈ ಇಷ್ಟಲಿಂಗವನ್ನ ಕರುಣಿಸಿ ಬಲಗೈಗಿಂತ ಎಡಗೈ ಶ್ರೇಷ್ಠ ಮಾಡಿರ್ತಕ್ಕಂಥವ್ರು ಬಸವಣ್ಣವರು ಅನ್ನೋದನ್ನು ನಾವು ತಿಳ್ಕೋಬೇಕು. ಪುರುಷ ಪ್ರಧಾನವಾಗಿರ್ತಕ್ಕಂತಹ ಸಮಾಜದಲ್ಲಿ ತಾಯಂದಿರಿಗೆ ಪೂಜೆ ಮಾಡುವ, ಪೂಜೆ ಮಾಡಿಸಿಕೊಳ್ಳುವ, ಅಕ್ಷರ ಕಲಿಯುವ, ಸಾಹಿತ್ಯಿಕವಾಗಿ ಬರೆಯುವ ಹಕ್ಕು ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಸ್ವಚ್ಛ ಭಾರತ ಮಾಡತಕ್ಕಂಥ ಒಬ್ಬ ಸತ್ಯಕರಿಂದ.